ನೋಡಿ ವೀಕ್ಷಕರೇ, ಈಗ ಆಗಿದೆ ಮಿಕ್ಸ್‌ಚರ್ ರೆಡಿಯಾಗಿದೆ. ಅವರೆಕಾಳು ಮಿಕ್ಸ್‌ಚರ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನು ನೋಡಿ ಈ ಅವರೆಕಾಳು ಈ ಚಿಲುಕ್ಸ್ ಇಟ್ಕೊಂಡಿದ್ದೀನಿ ನೋಡಿಲಿ. ಇವತ್ತು ಒಂಚೂರು ಮಿಕ್ಸ್‌ಚರ್ ಮಾಡೋಣ ಅನ್ಕೊಂಡು ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ನಾನು ಒಂಚೂರು ಬಿಳಿ ಬಟ್ಟೆ ಮೇಲೆ ಸ್ವಲ್ಪ ನೀರೆಲ್ಲ ಇರಲಿ ಅಂದರೆ ಹಾಕ್ತೀನಿ. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಅದು ಒಂದು ಸ್ವಲ್ಪ ನೀರೆಲ್ಲ ಸ್ವಲ್ಪ ಆರ್ದಂಗೆ ಆಗುತ್ತೆ. ಆಮೇಲೆ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ಅದು ನಿಮಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಒಂದು ಎರಡು ಮೂರು ದಿವಸ ಆಗಿತ್ತು ನಾನು ಚಿಲುಕ್ಸಿಟ್ಟು, ಹಾಗಾಗಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಸ್ವಲ್ಪ ಇದೊಂದು ಸ್ವಲ್ಪ ವಾರ್ಮಿಗೆ ಬರಲಿ ನಾನು, ಹಾಗಾಗಿ ಇದರಲ್ಲಿ ಇಟ್ಟಿದ್ದೀನಿ ನೋಡಿ. ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ಏನೇನು ಬೇಕು ಅಂತ ಹೇಳಿ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಆರ್ಸೋಕೆ ಇಟ್ಟಿದ್ದೀನಿ ವೀಕ್ಷಕರೇ. ಮಾಡಿಟ್ಕೊಂಡ್ರೆ ಜಾಸ್ತಿ ಸ್ವಲ್ಪ ಕಡಿಮೆ ರೇಟ್ ಇರುವಾಗ ಈ ಸಂಜೆ ಟೈ ಟೈಮ್ಗೆ ತುಂಬ ಚೆನ್ನಾಗಾಗುತ್ತೆ ಇದು. ತೋರಿಸ್ತೀನಿ ನಿಮಗೆ. ಕ್ಯಾಮ್ರಾಕ್ಕೆ ಇದೆ ಅನ್ನಲ್ಲ, ಲೈಟ್ ಲೈಟು
ರೆಕಾರ್ಡ್ ಆಗ್ತಿದೆ ನೋಡೋದು.
ನೋಡಿ ವೀಕ್ಷಕರೇ, ಎಣ್ಣೆ ಇಟ್ಟಿದ್ದೀನಿ ಅಲ್ಲಿ. ನಾನು ಕರೆಂಟ್ ಹೋಗ್ಬಿಡ್ತು, ಒಂದು ಸರಿ ಹಾಕ್ಬಿಟ್ಟು ತೋರಿಸ್ತೀನಿ, ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ ಮಾಡ್ಕೊತೀನಿ ನಾನು. ನೋಡಿ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂಚೂರು ತೇಲಿಸ್ಕೊಳೋಣ. ಈ ಥರ ಮಾಡಿಟ್ಕೊಂಡ್ರೆ ಸಂಜೆ ಟೀ ಟೈಮ್ಗೆ, ಕಾಫಿ ಟೈಮ್ಗೆ, ಇವಾಗ ಅವರೆಕಾಯಿ ಸೀಸನ್ನೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಿಕ್ಸ್‌ಚರ್ ಆಗುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ಆಗ್ತಾಯಿದೆ. ಸ್ವಲ್ಪ ಇದು ಇದು ಬೆಂದಿದೆ ಅಂದಾಗ ಆದಾಗ ಇದು ನೊರೆ ನೊರೆ ಕಡಿಮೆ ಆಗುತ್ತೆ. ಆ ಟೈಮಲ್ಲಿ ನಾವು ತಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಾಂದರೆ ಜಾಸ್ತಿ ಹೊತ್ಬಿಟ್ರೂ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಮಾಡ್ಕೊಬೇಕಾಗತ್ತೆ ಇದನ್ನು. ನೋಡಿ, ಇದು ಎಣ್ಣೆ ಇನ್ನೂ ಕಡಿಮೆ ಆಗಿಲ್ಲ, ನೊರೆ ಅದು ಕರೆಂಟ್ ಬಂತು. ನೋಡಿ ವೀಕ್ಷಕರೇ, ಇದಾಗಿದೆ ನೋಡಿ, ಹೊಂಬಣ್ಣ ಬಂದಿದೆ. ಇದು ಒಂದು ಸ್ವಲ್ಪ ಆಗಿದೆ ಅನ್ನೋ ಲೆಕ್ಕಕ್ಕೆ ಬರುತ್ತಿದ್ದು. ಇದನ್ನು ತಕ್ಕೊಂಡು ಈ ಪೇಪರ್ ಮೇಲೆ ಹಾಕ್ಕೊತೀನಿ ನಾನು. ನೋಡಿ, ನೀರೆಲ್ಲ ಒಂಚೂರು ಬಸ್ಬಿಟ್ಟು ಎಣ್ಣೆ ಎಲ್ಲ ಬಸ್ದು, ಸಾರಿ ನೀರು ಅಂತಿದ್ದೀನಿ, ಎಣ್ಣೆ ಎಲ್ಲ ಹಿಂಗೆ ಸ್ವಲ್ಪ ಬಸ್ಕೊಂಡಾದ್ಮೇಲೆ ಇದೊಂಚೂರು ಪೇಪರ್ ಮೇಲೆ ಹರಡ್ಕೊಳೋಣ. ಅವಾಗ ಏನಾಗುತ್ತೆ, ಒಂದು ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಹಿಂಗೆ ಹಾಕ್ಕೊಂಡ್ರೆ ಕಡಿಮೆ ಆಗುತ್ತೆ. ಈಗ ಇನ್ನೊಂದು ಸರಿ ಹಿಂಗೆ ಹಾಕ್ಬಿಟ್ಟು ಎಲ್ಲದನ್ನು ಮತ್ತೆ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈ ಲಾಸ್ಟ್ ಒಂದು ಇದು ಹಾಗೆ ಹಾಕ್ತಾ ಇದ್ದೆ ಅಗಿತಾ ಇದ್ದೀನಿ ಅವರೆಕಾಳಿಂದು. ಆಮೇಲೆ ಇಲ್ಲಿ ಒಂಚೂರು ಕಡಲೆ ಕಡಲೆ ಬೀಜ ಎಲ್ಲ ಒಂಚೂರು ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ನೋಡಿ ನಾನು ಇದು ಆಗಿದೆ ನೋಡಿ, ಇದು ಇಲ್ಲಿ ಪೇಪರ್ ಮೇಲೆ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಎಣ್ಣೆ ಎಲ್ಲ ಒಂಚೂರು ಪೇಪರ್ನಲ್ಲಿ ಒಂದು ಕಡಿಮೆ ಆಗುತ್ತೆ, ಎಣ್ಣೆ ಅಂಶ ಎಲ್ಲ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ. ಈಗ ಇದನ್ನು ತೆಗಿತಾ ಇದ್ದೀನಿ. ಲಾಸ್ಟು ಶೇಂಗಾ ಬೀಜ ಹಾಕ್ಕೊತೀನಿ ವೀಕ್ಷಕರೇ. ಇದಕ್ಕೆ ಒಂದು ನೂರೈವತ್ತು ಗ್ರಾಮ್ ಬರುತ್ತೆ ಬೇಕಾಗುತ್ತೆ ಅಷ್ಟಕ್ಕೆ. ಜಾಸ್ತಿ ಹಾಕ್ಕೊಂಡ್ರೂ ನಮ್ಮ ಒಂದು ಇದು ಇಚ್ಛೆ ಅಷ್ಟೇ, ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಬೋದು. ನಾನು ನೂರೈವತ್ತು ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಜಾಸ್ತಿ ಅದೇ ಹಾಕ್ಕೊಂಡ್ರೆ ಮತ್ತೆ ಕಡಲೆ ಬೀಜದ ಬ ಇದು ಅವರೆಕಾಳಿಂದು ಘಮ ಬರೋದಿಲ್ಲ. ಹಂಗಾಗಿ ನೋಡಿಕೊಂಡು ಮೀಡಿಯಮಲ್ಲಿ ಹಾಕ್ಕೊಬೋದು. ನೋಡಿ ನೋಡಿ ಅಲ್ಲಿ ಸಿಡಿತಾ ಇದೆ ಇದು. ಇಷ್ಟಾದರೆ ಸಾಕಾಗುತ್ತೆ. ಅದು ಬಾಯಿ ಬಿಟ್ಕೊಂಡಾಗ ಒಂಚೂರು ಪಟ ಪಟ ಅಂತ ಸಿಡಿಯುತ್ತೆ. ನೋಡಿ ಶೇಂಗಾ ಬೀಜ. ನೋಡಿ ವೀಕ್ಷಕರೇ, ಇದು ಶೇಂಗಾ ಬೀಜ ತೆಗಿತಾ ಇದ್ದೀನಿ. ಇದು ಹಾಕ್ಕೊತಿದ್ದೀವಿ ಸೈಡಿಗೆ. ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಏನೇನು ಹಾಕ್ಕೊತಿದ್ದೀವಿ ಅಂತೇಳಿ. ನಾವು ಈ ಥರ ಮಾಡಿಕೊಂಡ್ರೆ ಬೇಕ್ರೀಲಿ ಹೋಗ್ತಾರೆ ಅಂತ ಅವಶ್ಯಕತೆಯೇ ಇರೋದಿಲ್ಲ. ನನಗನ್ಸುತ್ತೆ ಮಕ್ಕಳಿಗೆ ಸಂಜೆ ಟೈಮಲ್ಲಿ, ಕಾಫಿ ಟೈಮಲ್ಲಿ ಇದು. ಈಗ ಹುರ್ಗಡ್ಲೆ ಹಾಕ್ಕೊತೀನಿ ನೋಡಿ. ಅದೊಂದು ಸ್ವಲ್ಪ ಎಣ್ಣೆಯಲ್ಲಿ ಒಂಚೂರು ಫ್ರೈ ಬಿಸಿ ಮಾಡ್ಕೊಳೋಣ. ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕು ಅಂದರೆ ನಿಮ್ಗೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಲೇಬೇಕು ಅಂತ ಏನಿಲ್ಲ. ಹಿಂಗೆ ಹಾಕ್ಕೊಬೋದು, ಹಿಂಗೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನೇನು ತುಂಬ ಎಣ್ಣೆ ತೊಗೊಳುತ್ತೆ ಅಂತ ಮಾಡಿದೆ, ಬಟ್ ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡಿಲ್ಲ ಇದು. ನೋಡಿ, ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಿದ್ದೆ, ಅದು ಹಂಗೆ ಇದೆ ನೋಡಿ. ಈಗ ಅವಲಕ್ಕಿ, ದಪ್ಪ ಅವಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ.
ಆದರೆ ಸಾಕಾಗುತ್ತೆ, ಅದೇನು ಬಂದ್ಬಿಡುತ್ತೆ, ಬೇಗ ಹರಳ್ಕೊಂಬಿಡುತ್ತೆ. ಹಾಗಾಗಿ ಜಾಸ್ತಿ ನೋಡಿ ವೀಕ್ಷಕರೇ, ಸಬ್ಬಕ್ಕಿ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ಒಂದು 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 ಕಪ್ಪಷ್ಟು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿನೂ ಅಷ್ಟೇ, ಇದು ಎಣ್ಣೆಯಲ್ಲಿ ತುಂಬ ಅಗಲ ಹರಳ್ಕೊಳ್ಳುತ್ತಿದ್ದು, ನಾವು ಸಂಡಿಗೆ ಮಾಡೋ ಟೈಪ್ ಆಗುತ್ತೆ, ಅದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ ಈಗ ಸೇರಿಸ್ತಾ ಇದ್ದೀನಿ. ನೋಡಿ ಎಲ್ಲ ಮೇಲೆ ಬಂತು ಹರಳ್ಕೊಂಡು. ಈಗ ಟೈಮಲ್ಲಿ ಇದು ತೆಗೆದು ನಾನು ಹಾಕ್ಕೊತೀನಿ. ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ, ಒಂದು ಸ್ವಲ್ಪ ಒಂದೊಂದು ನಿಮಿಷ, ಒಂದೊಂದು ಎರಡು ಅರ್ಧ ಸೆಕೆಂಡ್ ಸಾಕು ನನಗೆ, ಅರ್ಧ ನಿಮಿಷ. ನೋಡಿ ಈಗ ಒಂಚೂರು ಕರ್ಬೇವಿನ ಸೊಪ್ಪು ಹಾಕ್ತೀನಿ ವೀಕ್ಷಕರೇ. ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿ ಘಮ ಕೊಡುತ್ತೆ ಇದಕ್ಕೆ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಕರ್ಬೇವಿನ ಸೊಪ್ಪು. ಮತ್ತು ಇದು ಆರೋಗ್ಯಕ್ಕೂ ಒಳ್ಳೆಯದು, ಒಳ್ಳೆಯದಾಗುತ್ತೆ ಇದು ಕರ್ಬೇವಿನ ಸೊಪ್ಪು. ಹಾಗಾಗಿ ಅದೇನು ತಿನ್ನುವಾಗೇನು ಎಸೆಯೋದು ಬೇಡ, ಹಾಗೆ ಜೊತೆಗೆ ಸೇರ್ಕೊಂಡು ಪುಡಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ನಾನು. ಲಾಸ್ಟ್ ಒಂದು ಐಟಮ್ಸ್ ಇದೆ, ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕ್ತೀನಿ ವೀಕ್ಷಕರೇ ನಾನು. ನೋಡಿ ಈ ಕರ್ಬೇವಿನ ಸೊಪ್ಪನ್ನು ಆಯಿತು. ಈಗ ಒಂದು ಬೆಳ್ಳುಳ್ಳಿ ಇದೆ, ಅದೊಂದು ಸ್ವಲ್ಪ ಜಜ್ಜಿಬಿಟ್ಟು ಹಂಗೆ ಹಾಕಿದ್ರೆ ಸಿಡ್ದೋ ಸಿಡಿಯುತ್ತೆ ಎಣ್ಣೆಯಲ್ಲಿ, ಹಾಗಾಗಿ ಒಂದು ಸ್ವಲ್ಪ ಜಜ್ಜಿಬಿಟ್ಟು ನಾನು ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಕ್ರಷ್ ಮಾಡಿ ನಾನು ಇಲ್ಲಿ ಸೇರಿಸ್ತೀನಿ.
ನೋಡಿ, ಸ್ವಲ್ಪ ಈ ಥರ ಈ ಪುಡಿ ಮಾಡ್ಕೊಳೋಣ. ಪುಡಿ ಅಂದರೆ ಒಂದೆರಡು ಇದು ಸ್ವಲ್ಪ ಜಜ್ಜಿಕೊಂಡಂಗೆ ಮಾಡಿದ್ರೆ ಈ ಎಣ್ಣೆಗೆ ಹಾಕ್ದಾಗ ಒಂದೊಂದ್ಸರಿ ಇದು ಓಪನ್ ಆಗಿಬಿಟ್ಟು ಸಿಡಿಯುತ್ತೆ. ಹಾಗಾಗಿ ಅದನ್ನು ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದೊಂಚೂರು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಗರಿ ಗರಿ ಆಗೋಂಗೆ, ಯಾಕೆಂದರೆ ತುಂಬ ದಿವಸ ಇಡೋದ್ರಿಂದ ಅದು ಸ್ವಲ್ಪ ಡ್ರೈ ಆಗಬೇಕು ಬೆಳ್ಳುಳ್ಳಿ, ಹಂಗಾಗಿ ಅಷ್ಟೇ. ಸ್ವಲ್ಪ ಕೆಂಪಾಗೋವರೆಗೂ ಒಂಚೂರು ಹುರ್ಕೊಂಡ್ರೆ ಇವಾಗ ನಾನು ಏನೇನು ಮಿಕ್ಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ಈಗ ಗರಿ ಗರಿ ಆಗಿದೆ ಬೆಳ್ಳುಳ್ಳಿ. ನೋಡಿ, ಎಲ್ಲ ಒಂಚೂರು ಕೆಂಪು ಬಂದುಬಿಟ್ಟು ನಾವೇನು ಮಂಡಕ್ಕಿಗೆ ಹಾಕ್ಕೊತೀವಿ, ಮತ್ತು ಏನಾರು ಡ್ರೈ ಐಟಮ್ಸಿಗೆ ಹಾಕ್ಕೊತೀವಿ, ಇದೆಲ್ಲ ಒಂಥರ ಈ ಥರ ಕೆಂಪಾಗಬೇಕು ವೀಕ್ಷಕರೇ. ನೋಡಿ, ಆವಾಗ ಏನಾಗುತ್ತೆ, ಕೆಡೋದಿಲ್ಲ, ಇದು ತುಂಬ ದಿವಸ ಇಟ್ಟರೂ ಚೆನ್ನಾಗಿರುತ್ತೆ. ನೋಡಿ, ಸಾಕಿಷ್ಟು ನಾನು ತೆಗಿತೀನಿ. ನೋಡಿ ವೀಕ್ಷಕರೇ, ಇದನ್ನು ಸೇರಿಸ್ತೀನಿ. ಈಗ ಸ್ಟವ್ ಆರಿಸ್ಬಿಟ್ಟು ಇದಕ್ಕೆ ಏನೇನು ಬೇಕು ಅಂತೇಳಿ ನಿಮಗೆ ತೋರಿಸ್ತೀನಿ ನಾನು, ಮತ್ತೇನೇನು ಹಾಕ್ತೀನಿ ಅಂತ. ನೋಡಿ ವೀಕ್ಷಕರೇ, ಇಲ್ಲೆಲ್ಲ ಒಂದು ಇದಾಗಿದೆ. ನೋಡಿ, ಇವಾಗೆಲ್ಲ ಒಂಚೂರು ಮಿಕ್ಸ್ ಮಾಡ್ಕೊಳೋಣ ಅಂದು. ನೋಡಿ ಇಲ್ಲೇ ನೋಡಿ, ಇಲ್ಲೇ ಪೇಪರ್ ಎಲ್ಲ ನಿಂತೋಗಿದೆ, ಅಷ್ಟು ಎಣ್ಣೆ ಇದೆ. ಅದು ನಾವು ಹಿಂಗೆ ಪೇಪರ್ ಮೇಲೆ ಹರಡಿದಾಗ ಏನಾಗುತ್ತೆ, ಎಣ್ಣೆ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ ನೋಡಿ ಸ್ವಲ್ಪ ಬಿಸಿ ಇದೆ, ನೋಡಿಕೊಂಡು ನಾವೆಲ್ಲ ಮಿಕ್ಸ್ ಮಾಡ್ಕೊಳೋಣಂತೆ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕೋಣಂತೆ. ಅದಕ್ಕೆ ನಾವು ಜಾಸ್ತಿ ಏನು ಬೇಡ, ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಅದು ಚೆನ್ನಾಗಾಗಲ್ಲ. ಹಾಗಾಗಿ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ತೀನಿ, ಸ್ವಲ್ಪ ಖಾರದ ಪುಡಿ ಸೇರಿಸ್ತೀನಿ ಒಂದು ಸ್ಪೂನಷ್ಟು.
ನೋಡಿ. ಮತ್ತು ಇಲ್ಲಿ ಚಾಟ್ ಮಸಾಲೆ ವೀಕ್ಷಕರೇ, ಇದು ಇದು ಚಾಟ್ ಮಸಾಲೆ ಹಾಕ್ಕೊಂಡ್ರೆ ಏನಾಗುತ್ತೆ, ನಾವು ಏನು ಬೇಕ್ರಿನಲ್ಲಿ ಏನು ತಿಂತೀವಿ ಅದೇ ಒಂದು ಫ್ಲೇವರ್ ಕೊಡುತ್ತೆ. ಹಾಗಾಗಿ ಚಾಟ್ ಮಸಾಲೆ ಒಂದು ಸೇರಿಸ್ತೀನಿ ನೋಡಿ. ಸ್ವಲ್ಪ ಹಿಂಗೆ ಒಂಚೂರು ಎಲ್ಲ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳೋಣ, ಯಾಕೆಂದರೆ ಎಲ್ಲದೂ ಸೇರ್ಕೊಬೇಕಲ್ಲ ಇಲ್ಲಿ. ಹಾಗಾಗಿ ಬೇಕಾದ್ರೆ ಇನ್ನೂ ಡ್ರೈ ಫ್ರೂಟ್ಸ್ ಸೇರ್ಕೊಬೋದು, ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಎಲ್ಲ ಸೇರಿಸ್ಕೊಬೋದು. ಬಟ್ಟು ನಾನು ಅದನ್ನು ಸೇರಿಸಿಲ್ಲ, ಇಷ್ಟೇ ಸಾಕು ಅನ್ನಿಸ್ತು ನನಗೆ. ನೋಡಿ ನೋಡಿ ವೀಕ್ಷಕರೇ, ಯಾವ ಬೇಕ್ರಿಗೂ ಏನೂ ಕಡಿಮೆ ಇಲ್ಲ. ನೋಡಿ ಮಿಕ್ಸ್ಚರು, ಅವರೆಕಾಳು ಮಿಕ್ಸ್ಚರು ಮಾಡಿರೋ ಅಂಥದ್ದು. ಈಗ ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಖಾರನೂ ಮೈಲ್ಡಾಗಿರಲಿ ವೀಕ್ಷಕರೇ, ಜಾಸ್ತಿ ಏನು ಖಾರನೂ ಬೇಡ ಇದಕ್ಕೆ. ನೋಡಿ, ನಾನು ಒಂದು ಬೌಲಿಗೆ ಸೇರಿಸ್ಕೊತೀನಿ. ಸಕ್ಕರೆ ಹಾಕ್ಕೊಬೋದು, ಸಕ್ಕರೆ ಪುಡಿ ಹಾಕ್ಕೊಬೋದು, ಬಟ್ ನನಗೆ ಬೇಡ ಸಿಹಿ ಅನ್ನೋದು ಒಂದು. ನೋಡಿ ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ವೀಕ್ಷಕರೇ, ನಾನು ಒಂದು ಬಾಕ್ಸ್ಗೆ ಹಾಕೊಂಡು ಇಟ್ಕೊತೀನಿ ಇಲ್ಲಿ. ನೋಡಿ, ಬಾಕ್ಸ್ಗೆ ಹಾಕ್ಕೊಂಡು ನಾವು ಒಂದು ತಿಂಗಳಿಟ್ರೇನು ಇದೇನು ಅದು ಕೆಡೋದಿಲ್ಲ, ಅದು ಅರೋಮನೂ ಕೆಡೋದಿಲ್ಲ, ಅದು ಗರಿ ಗರಿನೂ ಕೆಡೋದಿಲ್ಲ. ಹಂಗಾಗಿ ಸ್ವಲ್ಪ ಗಾಳಿ ಹೋಗ್ದಾಗ ನೋಡ್ಕೊಬೇಕು. ನೋಡಿ ಏಮತ್ತು ಓಯ್. ನೋಡಿ ವೀಕ್ಷಕರೇ, ಈಗಾಗಿದೆ ಮಿಕ್ಸ್ಚರ್ ರೆಡಿ ಆಗಿದೆ. ಅವರೆಕಾಳು ಮಿಕ್ಸ್ಚರ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.